Welcome back to Vishalakshi Kannadathi YouTube channel. Social ಮೀಡಿಯಾದಲ್ಲಿ Bigg boss kannada season ಹನ್ನೆರಡರ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ವೈರಲ್ ಆಗುತ್ತಿದ್ದು, aash melo ಸೇರಿದಂತೆ ಹಲವು ವ್ಯಕ್ತಿಗಳ ಹೆಸರು ಚರ್ಚೆಯಲ್ಲಿವೆ. ಅಂದ ಹಾಗೆ ಏಕಾಏಕಿ halli power ಶೋನಿಂದ ಎಕ್ಸಿಟ್ ಆದ aash melo ಸೀದಾ Bigg Boss ಮನೆಗೆ ಹೋಗ್ತಾರಾ? ರೀಲ್ಸ್ ಸ್ಟಾರ್ ಹಾಗೂ ಭೀಮಾ ಸಿನಿಮಾ ಖ್ಯಾತಿಯ aash melo Skyler halli power ಶೋನಿಂದ ಸಿಟ್ಟಾಗಿ ಹೊರನಡೆದ ಬಳಿಕ Bigg boss kannada ಸೀಸನ್ ಹನ್ನೆರಡಕ್ಕೆ ಸಂಭಾವ್ಯ ಸ್ಪರ್ಧಿಯಾಗಿ ಚರ್ಚೆಯಲ್ಲಿದ್ದಾರೆ. ಹಾಗಾದರೆ ಬಿಗ್ ಬಾಸ್ನಿಂದ ಆಶ್ ಮೆಲೋಗೆ ಆಫರ್ ಬಂದಿದೆಯಾ? ದೊಡ್ಡ ಮನೆಗೆ ಆಶ್ ಎಂಟ್ರಿ ಕೊಡೋದು ಪಕ್ಕನಾ? ಇಂತಹ ಎಲ್ಲ ಪ್ರಶ್ನೆಗೂ ಅವರು ಇದೀಗ ಉತ್ತರಿಸಿದ್ದಾರೆ. ಚಾನಲ್ ಸ್ವಿಚ್ ಮಾಡಬಾರದು ಅಂತ ಹೇಳಿದ್ದಾರೆ. ನನಗೆ ದೊಡ್ಡ ಅವಕಾಶ ಸಿಕ್ಕರೆ ನಾನು ಸ್ವಿಚ್ ಮಾಡಿಯೇ ಮಾಡುತ್ತೇನೆ. ಅಲ್ಲಿ ಫೇವರಿಸಂ ತೋರಿಸದೇ ಇದ್ದರೆ ಹೋಗುತ್ತೇನೆ. ಸುದೀಪ್ ಸರ್ ಏನೋ ಫೇವರಿಸಂ ತೋರಿಸಲ್ಲ ಅನ್ನೋದು ಗೊತ್ತು ನನಗೆ. ನನಗೆ ತಿಳಿದಿರುವ ಪ್ರಕಾರ ಅವರು ಎಲ್ಲರನ್ನೂ ಸಮಾನ ರೀತಿಯಲ್ಲೇ ಕಾಣುತ್ತಾರೆ. ಅವಕಾಶ ಸಿಕ್ಕರೆ ನಾನು ಖಂಡಿತವಾಗಿಯೂ ಹೋಗುತ್ತೇನೆ ಎಂದು ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ aash melo ಹೇಳಿಕೊಂಡಿದ್ದಾರೆ. ಹೌದು, ಈವರೆಗೆ ಮೂರು ಸಲ ನನಗೆ ಆಫರ್ ಬಂದಿದೆ. ನಾನು ಕೂಡ ಟ್ರೈ ಮಾಡ್ತಾನೇ ಇದ್ದೇನೆ. ಲಾಸ್ಟ್ ಸೀಸನ್ನಲ್ಲಿ ಎಲ್ಲ ಅಗ್ರಿಮೆಂಟ್ಸ್ ಎಲ್ಲ ಮುಗಿಸಿ ಸ್ವಲ್ಪ ಫಿಲ್ಟರಿಂಗ್ ಎಲ್ಲ ಆದ್ಮೇಲೆ ನನಗೆ ಹೋಗೋದಕ್ಕೆ ಆಗಲಿಲ್ಲ. ಅದಕ್ಕಿಂತ ಮುಂಚೆ ನಾನು ಭೀಮಾ ಸಿನಿಮಾದಲ್ಲಿ ನಟಿಸುತ್ತಿದ್ದಾಗ ನನಗೆ ಎರಡು ಬಾರಿ ಅವಕಾಶ ಸಿಕ್ಕಿತ್ತು. ಆದರೆ ಭೀಮಾ ಸಿನಿಮಾ ಶೂಟಿಂಗ್ ಇತ್ತು ಅಂತ ಹೋಗೋಕೆ ಆಗ್ಲಿಲ್ಲ. ಹನುಮಂತು ಅವರ ಸೀಸನ್ನಲ್ಲಿ ನಾನು ಇರಬೇಕಿತ್ತು, ಆದರೆ ಆಗಲಿಲ್ಲ ಎಂದಿದ್ದಾರೆ aash melo. ಇನ್ನು Bigg boss ಸೀಸನ್ ಆಫರ್ ಬಂದಿದೆಯಾ ಅಂತ ನೋಡೋದಾದ್ರೆ, ನಾನು ಖಂಡಿತವಾಗಲೂ ಸುದೀಪ್ ಅಣ್ಣನಿಗೆ ನನ್ನನ್ನ Bigg Boss ಮನೆಗೆ ಕರೆದುಕೊಳ್ಳಿ ಅಂತ ಕೇಳ್ತೇನೆ ಎಂದರು aash melo. Kannada ಕಿರುತೆರೆಯ ಜನಪ್ರಿಯ reality show Bigg Boss season Kannada ಹನ್ನೆರಡು ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಪ್ರಸಾರವಾಗುತ್ತದೆ. ಈ ಬಾರಿಯೂ ಕಿಚ್ಚ ಸುದೀಪ್ ಅವರೇ ನಿರೂಪಕರಾಗಿ ಮುಂದುವರಿಯುತ್ತಿದ್ದಾರೆ. ಈ ಸೀಸನ್ ವಿಶೇಷತೆ ಎಂದರೆ ಕರ್ನಾಟಕದ ವಿವಿಧ ಭಾಗಗಳ ಸಾಂಸ್ಕೃತಿಕ ಆಚರಣೆಯನ್ನ ಒಳಗೊಂಡಿರುವ ಥೀಮ್. ಪ್ರೋಮೋದಲ್ಲಿ ಕರ್ನಾಟಕದ ವೈವಿಧ್ಯತೆಯನ್ನ ಎತ್ತಿ ತೋರಿಸಲಾಗಿದೆ. ಇದರಿಂದ ಈ ಬಾರಿಯ ಶೋ ಕನ್ನಡಿಗರಿಗೆ ಹೆಚ್ಚು ಸಮೀಪವಾಗಿರಲಿದೆ ಎಂದೇ ಹೇಳಬಹುದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.